ಕನ್ನಡ ಚಿತ್ರರಂಗದ ಬಹುಚರ್ಚಿತ ಮತ್ತು ಜನಪ್ರಿಯ ನಟ ದರ್ಶನ್ ತೂಗುದೀಪ ಅಭಿನಯದ ಮುಂದಿನ ಮಹತ್ವಾಕಾಂಕ್ಷಿ ಸಿನಿಮಾ Devil ಸದ್ಯದ ದಿನಗಳಲ್ಲಿ ಅಭಿಮಾನಿಗಳ ನಡುವೆ ಭಾರೀ ಕುತೂಹಲ ಮೂಡಿಸಿಯೇ ಬಿಟ್ಟಿದೆ. ಈ ಚಿತ್ರಕ್ಕೆ ಸಂಬಂಧಿಸಿದಂತೆ ರಾಜಕೀಯ ಥೀಮ್ ಇರುತ್ತದೆ ಎಂಬ ಸುದ್ದಿ ಇದೀಗ ಎಲ್ಲೆಲ್ಲೂ ಹಬ್ಬಿದೆ. ಈ ಮಾಹಿತಿ ಯಾವುದೇ ಅಧಿಕೃತ ಮೂಲದಿಂದ ಬಂದಿರದಿದ್ದರೂ ಒಂದು ಫೋಟೋ ಸೋರಿಕೆಯಾಗಿ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿರುವುದು ಈ ಚರ್ಚೆಗೆ ಆಹಾರವಾಗಿದೆ. ಸಿನಿಮಾ ಶೂಟಿಂಗ್ ಸೆಟ್ನಿಂದ ಸೋರಿಕೆಯಾದ ಫೋಟೋ ವಿವಾದದ ಕೇಂದ್ರಬಿಂದು. ಸದ್ಯ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಡುತ್ತಿರುವ ಫೋಟೋದಲ್ಲಿ ನಟ ದರ್ಶನ್ ಅವರು ರಾಜಕಾರಣಿಯ ಔಟ್ಫಿಟ್ನಲ್ಲಿ ಕಾಣಿಸಿಕೊಂಡಿದ್ದು, ಹಿಂದಿನ ಬ್ಯಾನರ್ಗಳು, ಪೋಸ್ಟರ್ಗಳು ರಾಜಕೀಯ ಭಾಷೆಯನ್ನು ಬಳಸಿರುವ ರೀತಿಯಲ್ಲಿವೆ. ಈ ದೃಶ್ಯ ಕಂಡು ಅಭಿಮಾನಿಗಳು ಹಾಗೂ ಸಿನಿಮಾ ತಜ್ಞರು ಈ ಚಿತ್ರವು ಪೊಲಿಟಿಕಲ್ ಥ್ರಿಲ್ಲರ್ ಆಗಿರಬಹುದೆಂದು ಊಹಿಸುತ್ತಿದ್ದಾರೆ. ದರ್ಶನನ ಕುಟುಂಬಸ್ಥರು ಹಾಗೂ ನಿರ್ದೇಶಕರಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಚಿತ್ರದ ನಿರ್ದೇಶಕ ಮಿಲನಾ ಪ್ರಕಾಶ್ ಪ್ರಕಾಶ್ ವೀರ್ ಅವರು ಇದುವರೆಗೆ ಯಾವುದೇ ಮಾಧ್ಯಮ ಸಂವಾದ ನಡೆಸಿಲ್ಲ. ಇದೇ ಕಾರಣದಿಂದಾಗಿ ಈ ಫೋಟೋ ನಿಜವೇ ಅಥವಾ ವಿಭಿನ್ನ ಸಂದರ್ಭದಲ್ಲಿರುವ ಫೋಟೋವೋ ಎಂಬುದು ಪ್ರಶ್ನೆಗೆಡು ಹಾಕುತ್ತಿದೆ. ಆದರೆ ಜನಮನದಲ್ಲಿ ಈ ಚಿತ್ರ ರಾಜಕೀಯ ಹಿನ್ನೆಲೆ ಹೊಂದಿರುವುದು ಖಚಿತ ಎಂದು ಭಾವಿಸುತ್ತಿದ್ದಾರೆ. ಕಾಟೇರ ನಂತರ Devil ದರ್ಶನ್ ಅಭಿನಯದ ನೂತನ ಭರವಸೆ. ಕಾಟೇರ ಸಿನಿಮಾದ ವೃತ್ತಿಪರ ಯಶಸ್ಸು ಮತ್ತು ಬಾಕ್ಸ್ ಆಫೀಸ್ನಲ್ಲಿ ಮೆಚ್ಚುಗೆ ಪಡೆದ ನಂತರ Devil ಚಿತ್ರಕ್ಕೆ ಭಾರೀ ನಿರೀಕ್ಷೆ ಜಾರಿದೆ. ಅಭಿಮಾನಿಗಳಲ್ಲಿ ಹೆಚ್ಚು ತೀವ್ರತೆ ಸೃಷ್ಟಿಯಾಗಿರುವುದು ನಟ ದರ್ಶನ್ ಅವರ ಪ್ರಸ್ತುತ ಜೀವಿತದಲ್ಲಿ ನಡೆಯುತ್ತಿರುವ ಹಲವು ಘಟನೆಗಳ ಹಿನ್ನೆಲೆಯಲ್ಲಿ ಮತ್ತಷ್ಟು ಗಂಭೀರವಾಗಿ ಪರಿಗಣಿಸಲಾಗಿದೆ.